ಕರ್ನಾಟಕದ ಮುದ್ದಿನ ಪುಟಾಣಿ ಮಗು ಇವತ್ತು ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟಿದ್ದಾಳೆ. ಅವಳಿಗೆಲ್ಲ ಒಳ್ಳೇದಾಗಲಿ, ಅವಳು ಲೈಫಲ್ಲಿ ಅವಳು ಇಷ್ಟಪಟ್ಟಿದ್ದೆಲ್ಲ ಸಿಗಲಿ, ಅವಳು ಖುಷಿಯಾಗಿರಲಿ ಅನ್ನೋದೇ ನನ್ನ ಆಸೆ.
jaggesh ಅವರು ನಾನು ಸಣ್ಣ ವಯಸ್ಸಿಂದ ನೋಡಿದ್ದೀನಿ, ನಮ್ಮ ಕಾರ್ಪೊರೇಟರ್ ಮಗ. ಅಮೂಲ್ಯನೂ ಕೂಡ ನಮ್ಮ ಹುಡುಗಿನೇ. ಸೊ ಇವರಿಬ್ಬರು ಲವ್ ಮಾಡಿ ಒಪ್ಪಿಗೆ ಆಗಿ ಮದುವೆ ಆಗಿರೋವಂಥ ಅರೇಂಜ್ಡ್ ಮ್ಯಾರೇಜ್ ಇದು. ಸೊ ಖುಷಿ ಆಗ್ತೈತೆ. ನಮ್ಮ ಹುಡುಗನೂ ಕೂಡ ಒಬ್ಬ ಹೀರೋಯಿನ್ನ ಮದುವೆ ಆಗಿದ್ದಾನೆ ಅಂತ ನಾನು ಶುಭ ಕೋರ್ತೀನಿ. ಒಳ್ಳೆಯದಾಗಲಿ, ಅವರ ಜೀವನ ಹಸನಾಗಲಿ. ಮತ್ತು ಗಣೇಶ್ ಅವ್ರಿಗೆ, ಅವರ ಶ್ರೀಮತಿಯವರಿಗೆ, ರಾಮಚಂದ್ರ ಅವರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತೀನಿ. ಒಳ್ಳೆಯದಾಗಲಿ, ಅವರ ಜೀವನ ಹಸನಾಗಲಿ ಅಂತ ಆರೈಕೆ ಮಾಡ್ತೀನಿ.
ಹಾಂ, ನಾನೇ ಹಿಡ್ಕೋತೀನಿ ಬರಲಿ. ಎಲ್ರಿಗೂ ನಮಸ್ಕಾರ. ಈಗಾಗಲೇ ಸುಮಾರು ಇದೆಲ್ಲವೂ ಪ್ರಸಾರವಾಗಿದೆ ಈ ವಾಹಿನಿಗಳ ಮೂಲಕ ಅಂತ ಅಂದ್ಕೋತೀನಿ. ಅಮೂಲ್ಯ ಮೆಹಂದಿ ಸಮಾರಂಭದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದು, ಅದಾದಮೇಲೆ ಮದುವೆ ಆದಿಚುಂಚನಗಿರಿಯಲ್ಲಿ ನೆರವೇರಿದೆ ಅಮೂಲ್ಯ ಮತ್ತು ಜಗದೀಶ್ದು. ಇವತ್ತು ಈ ಸಂಜೆಯ ಸಮಾರಂಭ ಅಂದರೆ ಬೆಂಗಳೂರಿನಲ್ಲಿರೋರೆಲ್ಲ ಅವ್ರಿಗೆ ಶುಭ ಕೋರೋದಕ್ಕೆ ಬಂದಿರುವಂಥದ್ದು ಬಹಳ ಸಂತೋಷವಾಗ್ತದೆ. ನನಗೆ ಬಹಳ ವರ್ಷದಿಂದ ಬಹಳ ಆಪ್ತವಾಗಿರುವಂತಹ ಒಬ್ಬ ಹುಡುಗಿ, ಮೊಟ್ಟ ಮೊದಲ ಬಾರಿ ಅವರು ಮೇಕಪ್ ಹಚ್ಚಿದ್ದು ನನ್ನ ಜೊತೆ, ನನ್ನ ಮಗಳಾಗಿ ಪಾರ್ಟ್ ಮಾಡಿದ್ಲು. ಸುಮಾರು ಹನ್ ಹತ್ತು ಹನ್ನೊಂದು ವರ್ಷ ಆಗ ಅಮೂಲ್ಯಾಗೆ. ತುಂಬ ಸಂತೋಷ ಆಗ್ತಾಯಿದೆ. ಜಗದೀಶ್ ಕೂಡ ಬಹಳ ನಮಗೆ ಆಪ್ತರು, ನಮ್ಮ ಬಿ ಜೆ ಪಿಯ ಬಹಳ ಹಿರಿಯ ಕಾರ್ಯಕರ್ತರ ಮಗ. ಹಾಗಾಗಿ ನನಗಿಬ್ಬರ ಪರಿಚಯನೂ ತುಂಬ ಚೆನ್ನಾಗಿದೆ. ಅವರಿಬ್ಬರ ಜೋಡಿ ಬಹಳ ಸುಂದರವಾಗಿದೆ. ಈಗಾಗಲೇ ಎಲ್ಲರೂ ಕಂಡಿದ್ದೀವಿ. ಅವ್ರಿಗೆ ಒಳ್ಳೆಯ ಒಂದು ದಾಂಪತ್ಯ ಜೀವನ ಒದಗಿ ಬರಲಿ ಅಂತ ಆ ಭಗವಂತನಲ್ಲಿ ಎಲ್ಲರೂ ಹಾರೈಸೋಣ, ಪ್ರಾರ್ಥನೆ ಮಾಡೋಣ.
ಅಮೂಲ್ಯ ನಮ್ಮ ಚಿತ್ರರಂಗದ ಚಿಕ್ಕ ಮಗುವಿಂದ ಚಿತ್ರರಂಗದಲ್ಲಿ ಪಾ ಪಾತ್ರ ಮಾಡ್ಕೊಂಡು ಬಂದಿದ್ದಾಳೆ. ಇವತ್ತು ಅವಳ ಮದುವೆ, ನಮಗೆಲ್ರಿಗೂ ತುಂಬ ಸಂತೋಷ ಆಗಿದೆ. ಅದರಲ್ಲೂ ನಮ್ಮ ಪಕ್ಷದ ರಾಮಚಂದ್ರ ಗೌಡ್ರ ಸೊಸೆ ಆಗ್ತೀಯಾಳೆ. ಅದರಿಂದ ನಮಗೆಲ್ಲರಿಗೂ ಒಂದು ರೀತಿ ನನಗೆ ಆ ಕಡೆನೂ ನೆಂಟರು ಈ ಕಡೆನೂ ನೆಂಟರು ಅನ್ನೋ ಹಾಗೆ ಅವರಿಬ್ಬರ ಜೀವನ ಸುಖಕರವಾಗಿರಲಿ, ನೆಮ್ಮದಿಯಿಂದ ಇರಲಿ, ಖುಷಿಯಿಂದ ಇರಲಿ ಅಂತ ಹೇಳಿ ನಾವೆಲ್ಲರೂ ಆಶೀರ್ವಾದ ಮಾಡ್ತೀವಿ.
ಈ ಹೊಸ ದಂಪತಿಗಳಿಗೆ ಎಲ್ಲರ ಆಶೀರ್ವಾದ ಸಿಕ್ಕಿ, ಆ ದೇವರ ಅನುಗ್ರಹ ಸಿಕ್ಕಿ, ಇಬ್ಬರೂ ಜೀವನದಲ್ಲಿ ನೂರಾರು ಕಾಲ ಸುಖ ಸಂತೋಷದಿಂದ ಸಂಸಾರ ಮಾಡಲಿ, ಪ್ರೀತಿ ವಿಶ್ವಾಸದಿಂದ ಒಬ್ಬರಿಗೊಬ್ಬರು ಅರಿತು ಸುಖವಾಗಿರಲಿ ಅಂತ ಆಶೀರ್ವಾದ ಮಾಡ್ತಾಯಿದ್ದೀನಿ.
ಅನಿಲ್, ಹೊಸ ಜೋಡಿಗೆ ನಿಮ್ಮ ಶುಭಾಶಯ.
ಈ ಒಂದು ಹೊಸ ಜೋಡಿಗೆ ಆ ಭಗವಂತ ಸಾಕಷ್ಟು ಯಶಸ್ಸನ್ನು ನೀಡಲಿ. ಈ ಒಂದು ಜೋಡಿ ಯಾವಾಗಲೂ ಪ್ರೀತಿಯಿಂದ ನಗ್ನಗ್ತಾ ಸಂತೋಷದಿಂದ ಬಾಳಲಿ ಅಂತ ನಾನು ಆ ಭಗವಂತನ ಹತ್ರ ಕೇಳ್ಕೊತೀನಿ.
Thank you sir.
ರೆಡಿನಾ? ಓಕೆ. ಈ ದಿವಸ ನವ ದಂಪತಿಗಳಾದ ಅಮೂಲ್ಯ ಮತ್ತು ಜಗದೀಶ್ ಅವರಿಗೆ ಎಲ್ಲ ವಿಧದ ಶುಭಾಶಯಗಳನ್ನು ಕೋರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಹುಶಃ ಅವರ ದಾಂಪತ್ಯ ಜೀವನದಲ್ಲಿ ದೇವರು ಅವರಿಗೆಲ್ಲ ಆಶೀರ್ವಾದವನ್ನು ಮಾಡಲಿ. ಇಬ್ಬರೂ ಸಮೇತ ಸಾಕಷ್ಟು ಹೆಸರುವಾಸಿಯಾಗಿದೆ. ಅಮೂಲ್ಯ ಅಂತೂ ಎಲ್ಲರ ಹೃದಯವನ್ನು ಅವರ ಯಾವ ನಟನೆ ಮೂಲಕ ಕಸಿದುಕೊಂಡಿದ್ದಾರೆ. ಬಹುಶಃ ಅವರಿಗೆ ಎಲ್ಲ ರೀತಿಯ ಶುಭಾಶಯಗಳನ್ನು ನಾನು ವೈಯಕ್ತಿಕವಾಗಿ ಕೋರಲಿಕ್ಕೆ ಇಚ್ಛೆ ಪಡ್ತೇನೆ.
ಹೇಳ. ಅಮೂಲ್ಯ ಮದುವೆಗೆ ನಾವೆಲ್ಲ ಬಂದಿರೋದು ತುಂಬ ಸಂತೋಷ. ಅವಳು ಚ ಚೆನ್ನಾಗಿ ಬಾಳಿ ಬದುಕಿ ಒಳ್ಳೆ ಆಯುಷು ಆರೋಗ್ಯದಿಂದ ಅವಳು ಅವಳ ಯಜಮಾನರು ಚೆನ್ನಾಗಿರಬೇಕು. ಮತ್ತು ಅವರ ತುಂಬ ಅವ್ರಿಗೆ ಸಹಾಯವಾಗಿ ನಿಂತಿದ್ದ ಗಣೇಶ್ ಅವರು, ಶಿಲ್ಪ ಅವ್ರಿಗೆ ಅವ್ರಿಗೂ ನಿಜವಾಗ್ಲೂ thanks ಹೇಳಬೇಕು. ಅಷ್ಟು ಪ್ರೀತಿಯಿಂದ ಎಲ್ಲ ಅರೇಂಜ್ಮೆಂಟ್ ಮಾಡಿದರು. ನನ್ನ ಸಂಪೂರ್ಣವಾದ ಆಶೀರ್ವಾದ ಆ ಮಕ್ಕಳಿಗಿದೆ.
I'm very happy for Amulya and Jaggu. Both of them make lovely couple. Um, I think in the industry I have only one best friend, which is Amulya. So I'm very, very happy for her. And uh, yeah, wish her uh, a very uh, successful marriage, I would say. Thank you. Thank you.
ಮಾತಾಡೋದಾ? ಅಮೂಲ್ಯ ಅವರ ಮದುವೆಗೆ ಬಂದಿದ್ದೀವಿ. ಅಮೂಲ್ಯ ನಮ್ಮ ಸಹೋದರಿ ಥರ ಮದುವೆ ಆಗಿದ್ದಾರೆ. ಅದು ಟೆಂಪಲಲ್ಲಿ ಮದುವೆ ಆಗಿದ್ದಾರೆ. ಅದರಿಂದ ಆ ದೇವರು ಚೆನ್ನಾಗಿ ಆಶೀರ್ವಾದ ಮಾಡಿರ್ತಾನೆ. ಹಾಗಾಗಿ ನಾವು ಕೂಡ, ನೀವೆಲ್ಲರೂ ಕೂಡ ಅವರಿಬ್ಬರ ದಾಂಪತ್ಯ ತುಂಬ ಚೆನ್ನಾಗಿರಬೇಕು, ಬಂಗಾರವಾಗಬೇಕು ಅವ್ರ ಬಾಳು ಅಂತ ಆಶೀರ್ವಾದ ಮಾಡಿ ನಾನು ಮಾಡ್ತಾಯಿದ್ದೀನಿ. ನಮಸ್ಕಾರ.
Hi, ಖುಷಿ ಆಗ್ತಾ ಇದೆ. So Ammu with Jagadish, like very nice girl. ಇಂಡಸ್ಟ್ರಿನಲ್ಲಿ ನಂಗೆ ಒಳ್ಳೆ ಫ್ರೆಂಡ್ ಅಂತ ಹೇಳ್ಬೋದು. ಆಮೇಲೆ ಅವ್ರ ಫ್ಯಾಮಿಲಿಯವರು ತುಂಬ ಆತ್ಮೀಯರು. ಹಾಗಲ್ಲದೆ ಜಗದೀಶ್ ಅವ್ರ ಫ್ಯಾಮಿಲಿ ನಮಗೆ ಫಾರ್ ರಿಲೇಟಿವೇ ಆಗ್ತಾರೆ. So welcome to our family Amulya, and I wishing both of you happy married life. ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ. ಯಾವ- ಎರಡು ಮೂರು ನಾಲ್ಕು ಎಷ್ಟು ಮಕ್ಕಳು <laughs> ಕೊಂಡು ತುಂಬ ಸುಖವಾಗಿರಿ ಜೀವನದಲ್ಲಿ. Thank you.
Happy married life, Amulya and Jagadish.
Yeah, thank you.